ಮಾಜಿ ಸಚಿವ Gangavathi ಶಾಸಕ ಜನಾರ್ದನ್ ರೆಡ್ಡಿ ಕಾರನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ಅಕ್ಟೋಬರ್ ಐದರಂದು ಸಿಎಂ ಸಿದ್ದರಾಮಯ್ಯ Gangavathi ಮಾರ್ಗವಾಗಿ ಹೋಗ್ತಿದ್ರು. ಸಿಎಂ ಕಾನ್ವೇಗಾಗಿ ಝೀರೋ ಟ್ರಾಫಿಕ್ ಮಾಡಲಾಗಿತ್ತು. ಸಿಎಂ ಬರುವ ಸಮಯ ಹೆಚ್ಚು ಕಡಿಮೆಯಾಗಿದ್ದಕ್ಕೆ ರೆಡ್ಡಿ ಇದ್ದ ಕಾರು ಡಿವೈಡರ್ ದಾಟಿ ಪಕ್ಕದ ರಸ್ತೆಗೆ ನುಗ್ಗಿದೆ. ವೇಗದಲ್ಲಿ ಕಾರು ಚಲಾಯಿಸ್ತಾ ಸಿಎಂ ಬೆಂಗಾವಲು ಪಡೆ ವಾಹನಕ್ಕೆ ಎದುರು ಹೋಗಿ ಟ್ರಾಫಿಕ್ ನಿಯಮಗಳನ್ನು ಉಲ್ಲಂಘಿಸಿದ್ರು. ಈ ಸಂಬಂಧ ಕೇಸ್ ದಾಖಲಾಗಿದ್ದು, Gangavathi ಸಂಚಾರ ಪೊಲೀಸರು ಮೂರು ವಾಹನಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ.
Against driving against one way ಹಾಗೂ ಡೇಂಜರಸ್ಲಿ ಡ್ರೈವಿಂಗ್ ಆಗ್ತಾ ಹೋಗ್ತಾ ಇರೋದು ನೋಡಿಬಿಟ್ಟು ನಾವು ಸ್ವಪ್ರೇರಿತವಾಗಿ ಒಂದು ಪ್ರಕರಣವನ್ನು ದಾಖಲಾಗಿ ಅದರಲ್ಲಿ ಮೂರು ವಾಹನಗಳು, ಒಂದು ರೇಂಜ್ ರೋವರ್ ವೆಹಿಕಲ್ಲು, ಆಮೇಲೆ ಒಂದು ಫಾರ್ಚುನರು, ಒಂದು ಮಹೀಂದ್ರ ಥಾರ್ ವೆಹಿಕಲ್, ಈ ಮೂರು ವೆಹಿಕಲ್ ಮೇಲೆ ನಾವು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೀವಿ. ಮುಂದಿನ ತನಿಖೆಯನ್ನು ನಡೀತಾ ಇದೆ. ಅವ್ರ ಅವ್ರ ವೆಹಿಕಲ್.